ಸ್ನೇಹಿತರೆ ಎಲ್ರಿಗೂ ಜೈ ಭೀಮ್, ನಮಸ್ತೆ. ಸ್ನೇಹಿತರೆ, ಕೆಲವೊಂದು ಯೂಟ್ಯೂಬರ್ಸ್ ಆಗಿರ್ಬೋದು, ಕೆಲವೊಂದು ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟ ವ್ಯಕ್ತಿಗಳು ಸೈಟ್ ಅನ್ನ ಕೊಡೋ ತಗೊಳ್ಳೋಕ್ಕೋಸ್ಕರ ಯಾವ ರೀತಿಯಾಗಿ ಹೇಳ್ತಾ ಇದಾರೆ ಅಂದ್ರೆ, ಏ ಅಮೆರಿಕ ಇಲ್ಲೇ ಇದೆ, ಇಲ್ಲೇ ದೊಡ್ಡ ಏರ್ಪೋರ್ಟ್ ಇದೆ, ಮೆಟ್ರೋ ಬರುತ್ತೆ, ಇಲ್ಲೇ ದೊಡ್ಡ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಇದೆ, ದೇವಸ್ಥಾನ ಇದೆ, ತಿರುಪತಿ ದೇವಸ್ಥಾನ ಇಲ್ಲೇ ದರ್ಶನ ಸಿಕ್ಬಿಡುತ್ತೆ, ಹಾಗೆ ಈಗ ಒಂದು ಗ್ರಾಮ್ ಚಿನ್ನ ಫ್ರೀ, ಒಂದು ಗ್ರಾಮ್ ಒಂದು ಹತ್ತು ಗ್ರಾಮ್ ಬೆಳ್ಳಿ ಫ್ರೀ, ಅದು ಒಂದು ಸೈಟ್ ಕೊಟ್ಟರೆ ಒಂದು ಕಾರ್ ಫ್ರೀ, ಸಾಕಷ್ಟು ರೀತಿಯಾಗಿ ಗ್ರಾಹಕರಿಗೆ ಸಾಕಷ್ಟು ಏನು ದೊಡ್ಡದಾಗಿ ಏನೋ ಗಿಫ್ಟ್ ಕೊಡ್ತಾ ಇದೀವಿ ಅನ್ನೋ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇದು ಎಷ್ಟೋ ಮಟ್ಟಿಗೆ ಸರಿ ಇದೆ, ಎಷ್ಟೋ ಮಟ್ಟಿಗೆ ತಪ್ಪಿದೆ ಅನ್ನೋದ ಬಹುಶಃ ನೀವು ಅರ್ಥ ಮಾಡ್ಕೊಳ್ಬೇಕು. ವಿಚಾರದಲ್ಲಿ ಯಾವುದೇ ಒಂದು ಸೈಟ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ದಯಮಾಡಿ ನೂರು ಸಲ ಯೋಚನೆ ಮಾಡಿ. ಲಾಸ್ಟ್ ಟೈಮ್ ಇದೇ ಒಂದು ವಿಚಾರವನ್ನ ನಾನು ಪ್ರಸ್ತಾಪ ಮಾಡಿದ್ದು. ಕೆಲವೊಂದು ಒಂದು ಲೇಔಟ್ ಹತ್ರ ಹೋಗಿ ಒಂದು ವಿಡಿಯೋ ಕೂಡ ಮಾಡಿದೆ. ನೋಡೋದಕ್ಕೆ ಗ್ರ್ಯಾಂಡ್ ಆಗಿ ಲೇಔಟ್ ಅನ್ನ ಮಾಡ್ತಾರೆ, ಒಳ್ಳೆ ಫೋರ್ಸ್ ರೇಟ್ ಫೋರ್ಸ್ ಗಳನ್ನ ಹಾಕ್ತಾರೆ, ಟಾರ್ ರೋಡ್ ಹಾಕ್ತಾರೆ, ಬರೋರ್ಗೆ ನೀರ್ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲಾನು ಮಾಡ್ತಾ ಇದ್ದಾರೆ. ಯಾರು ದುಡ್ಡನ್ನು ಮಾಡ್ತಾರೆ? ಎಲ್ಲಾರು ಮಾಡುವುದು ಕೇವಲ ಲಾಭಕ್ಕೋಸ್ಕರ, ಜನರನ್ನ ಮುಟ್ಟಾಳನ್ನಾಗಿ ಮಾಡುವುದಕ್ಕೋಸ್ಕರ. ಹಾಗಾಗಿ ಸ್ನೇಹಿತರೆ, ಕೆಲವೊಂದು ಅಂಶಗಳನ್ನ ವಿಚಾರವನ್ನ ನಾನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇವತ್ತು ನಾವು ಏನು ಎಲ್ಲಾ ಸುತ್ತಮುತ್ತ ಲೇಔಟ್ಗಳನ್ನ ನೋಡ್ತಾ ಇದೀವಿ, ಸಾಕಷ್ಟು ಸೈಟ್ಗಳನ್ನ ತಗೊಳ್ಬೇಕು ಅಂತ ಆಸೆಯನ್ನ ನಾವು ಪಟ್ಟಿರ್ತೀವಿ. ನಮ್ದೊಂದು ಫ್ಯಾಮಿಲಿ ಇದೆ, ಎಲ್ಲ ಒಂದು ಗೂಡನ್ನ ಕಟ್ಕೊಳ್ಬೇಕು ನಾವು ಅಂತ ಒಂದು ಆಸೆಯನ್ನ ಪಡ್ತೀವಿ. ಹಾಗಾಗಿ ಸ್ನೇಹಿತರೆ, ಈಗ ನಾವು ಲೇಔಟ್ ಅಲ್ಲಿ ಒಂದು ಸೈಟ್ ಅನ್ನ ಖರೀದಿ ಮಾಡ್ಬೇಕಾದ್ರೆ ಫಸ್ಟ್ ಲೇಔಟ್ ಅನ್ನ ನಾವು ಅರ್ಥ ಮಾಡ್ಕೊಳ್ಳಿ. ಈ ಲೇ ಈ ಲೇಔಟ್ ಸಂಬಂಧಪಟ್ಟಂಗೆ ಇದು ಯಾವ ವಲಯದಲ್ಲಿದೆ, ಯಾವ ಝೋನ್ ಅಲ್ಲಿ ಇದೆ, ಹಸಿರಾಗಿರ್ಬೋದು, red zone, yellow zone, green zone ಅಂತ ಹೇಳ್ತೇವೆ. ಸಾಕಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೃಷಿ ಕೃಷಿ ಚಟುವಟಿಕೆ ಮಾಡುವಂತಹ ಏನು ನಾವು ಜಮೀನನ್ನ ಇದ್ದೇವೆ, ನಮ್ಮ ತಾತ ಮುತ್ತಾತರುಗಳು ಸಾಕಷ್ಟು ಕೃಷಿಯನ್ನ ಮಾಡ್ತಾ ಇದ್ದಾರೆ, ಜಮೀನುಗಳು ಏನಾದ್ರು ಊರ್ ಕಡೆ ಇದ್ರು. ಬೆಂಗಳೂರಿನ ಸುತ್ತಮುತ್ತ ಭಾಗದಲ್ಲಿ ಇವತ್ತು ಈ ಅನಧಿಕೃತ ಹಾಗೂ ಅಕ್ರಮ ಲೇಔಟ್ಗಳ ಹಾವಳಿ ಜಾಸ್ತಿ ಆಗಿದೆ. ಇವತ್ತು ಕೃಷಿ ಇಲ್ಲ, ನಿರುದ್ಯೋಗ ಸಮಸ್ಯೆಗೆ ಮೂಲ ಕಾರಣ ಅಂದ್ರೆ ಇವತ್ತು ಸಾಕಷ್ಟು ರೈತರು ಬೀದಿ ಪಾಲಾಗ್ತಾ ಇದ್ದಾರೆ, ಸಾಕಷ್ಟು ರೀತಿ ಕೃಷಿ ನಡೆಸ್ತಾ ಇಲ್ಲ. ಹಾಗಾಗಿ ಸ್ನೇಹಿತರೆ, ನಾವೊಂದು ಸೈಟ್ ಅನ್ನ ತಗೊಳ್ಬೇಕು, ಇಲ್ಲ ಒಂದು ಜಮೀನನ್ನ ತಗೊಳ್ಬೇಕು ಲೇಔಟ್ ಅಲ್ಲಿ ಅಂತ ನಾವು ನಿರ್ಧಾರ ಮಾಡ್ತಾ ಇದೀವಿ ಅಂದ್ರೆ ಫಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ಅಂಶಗಳೇನಂದ್ರೆ, ಆ ಲೇಔಟ್ ಕನ್ವರ್ಷನ್ ಆಗಿದ್ಯಾ? ಕನ್ವರ್ಷನ್ ಆಗಿದ್ರೆ ಕೆಲವೊಂದು ಯಾವ್ದೋ ಒಂದು ಕನ್ವರ್ಷನ್ ಮಾಡ್ಸಿರ್ತಾರೆ, ಕೇವಲ ಒಂದು ಹತ್ತು ಕುಂಟೆ ಹದಿನೈದು ಕುಂಟೆ ಕನ್ವರ್ಷನ್ ಮಾಡ್ಸಿರ್ತಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನೀವೆಲ್ಲರೂ ಕೂಡ. ಹತ್ತರಿಂದ ಹದಿನೈದು ಕುಂಟೆ ಇಲ್ಲ ಒಂದು ಇಪ್ಪತ್ತು ಕುಂಟೆ ಒಂದು ಮೂವತ್ತು ಕುಂಟೆ ಕನ್ವರ್ಷನ್ ಮಾಡ್ಸಿರ್ತಾರೆ. ಆ ಕನ್ವರ್ಷನ್ ಕಾಪಿ ಇಟ್ಕೊಂಡು ಸುಮಾರು ಮೂರು ಎಕರೆ ನಾನು ಕನ್ವರ್ಷನ್ ಮಾಡ್ಸಿದ್ದೀನಿ ಅಂತ ಸುಳ್ಳು ಬೋಗಸ್ನ ಅಡ್ವರ್ಟೈಸ್ಮೆಂಟ್ ಕೊಡಿಸಿ ಸೈಟ್ ಅನ್ನು ರಿಜಿಸ್ಟರ್ ಮಾಡಿಸ್ತಾ ಇರ್ತಾರೆ. ಅದಲ್ಲದೆ ಕೂಡ ಇವತ್ತು ನಾವೇನು ಒಂದು ಲೇಔಟ್ಗೆ ಹೋಗ್ತೀವಿ ಅಂದ್ರೆ ಒಂದು ನಾಗರಿಕ ಸೌಲಭ್ಯಗಳದ್ದು ಏನಿದಾವೆ, ವಿದ್ಯುತ್ ಶಕ್ತಿ ಆಗಿರ್ಬೋದು, ಒಂದು ನೀರಿನ ಸರಬರಾಜು ಆಗಿರ್ಬೋದು, ಒಳ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇಲ್ಲ ಒಂದು ಸೇಫ್ಟಿ ಭದ್ರತೆ ಆಗಿರ್ಬೋದು, ಒಂದು ಸೆಕ್ಯೂರಿಟಿ ಆಗಿರ್ಬೋದು, ಒಂದು ನಮ್ಮ ಹೆಲ್ತಿಗೆ ಸಂಬಂಧಪಟ್ಟಂಗೆ ಏನು ಅವರು ಪ್ರಗತಿಪರವಾಗಿ ನಮ್ಗೆ ಅಲ್ಲಿ ಲೇಔಟ್ ಅವ್ರು ತಗೊಂಡಿದ್ದಾರೆ ನಮ್ಗೆ ಸಂಬಂಧಪಟ್ಟಂಗೆ, ಇಲ್ಲ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಇಲ್ಲ ನಮ್ಗೆ ಇವತ್ತು ಸಾಕಷ್ಟು ಬಡಾವಣೆ ನೋಡ್ತಾ ಇದೀವಿ ಬೆಂಗಳೂರು ಸುತ್ತ ರಾಜಕಾಲುವೆಗೆ ಸಾಕಷ್ಟು ನೀರು ನುಗ್ತಾ ಇದೆ. ರಾಜಕಾಲುವೆಯಿಂದ ಮನೆಗಳು ಅಂದ್ರೆ ರೋಡ್ ಒಂದ ಹತ್ತು ಅಡಿ ರೋಡ್ ಮಾಡ್ಬಿಟ್ಟು ಸೈಟ್ ಮಾಡಿರ್ತಾರೆ. ಇವನು ಮನೆ ಕಡಿಸ್ತಾನೆ, ಇವನು ಮನೆ ಕಡಿಸ್ತಾನೆ, ಕಾಡ್ತಾ ಮುಂದೆ ಇಬ್ರು ಮನೆ ಎಲ್ಲಿಡಿಸ್ತಾರೆ?
ಅರ್ಥ ಮಾಡ್ಕೊಂಡ್ರು ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ನಾವು ಇವತ್ತು ಕಡಿಮೆಗೆ ದುಡ್ಡಿಗೆ ಇವತ್ತು ನಾವು ಸೈಟ್ ಅನ್ನ ತಗೊಳ್ತೀವಿ ಅಂದ್ರೆ ಮುಂದಿನ ದಿನ ನಾವು ನಡೆಯೋದಕ್ಕೆ ಕಷ್ಟ ಆಗ್ತದೆ. ಆದ್ರೆ ಆ ದಾರಿಯಲ್ಲಿ ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ನಾವು ಇರ್ತೀವಿ. ಹಾಗಾಗಿ ಫಸ್ಟ್ ನಾವು ಲೇಔಟ್ ಅಲ್ಲಿ ಯಾವ ರೀತಿಯಾಗಿ ನಮಗೆ ಸೇಫ್ಟಿ ಕೊಟ್ಟಿದ್ದಾರೆ, ಸೆಕ್ಯೂರ್ ಇದೆ, ನಮಗೆ ನಾಗರಿಕ ಸೌಲಭ್ಯಗಳನ್ನ ನಮಗೆ ಕೊಟ್ಟಿದ್ದಾರ ಮಾಲೀಕರು ಅನ್ನೋದು ಅರ್ಥ ಮಾಡ್ಕೊಡ್ರಿ. ಆಮೇಲೆ ಆ ಲೇಔಟ್ ಸಂಬಂಧಪಟ್ಟಂಗೆ ಮಾಲೀಕರಿಗೆ ಎಲ್ಲರಿಂದ ಪೋಡಿ ಆಗಿದ್ಯಾ? ಈಗ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಮಾಲೀಕರಿಗೆ ಒಂದು ಜಮೀನಿನ ಮಾಲೀಕರಿಗೆ ಒಂದು ಇಂತಿಷ್ಟು ಲಕ್ಷವನ್ನ ದುಡ್ಡು ಕೊಟ್ಬಿಟ್ಟು ಒಂದು ಇಂತಿಷ್ಟು ಲಕ್ಷವನ್ನ ಖರ್ಚು ಮಾಡಿ ಲೇಔಟ್ ಅನ್ನ ಮಾಡಿ ಟಾರ್ ರೋಡ್ ಹಾಕ್ಸ್ಬಿಟ್ಟು ಒಂದು ನಾಲ್ಕು ಕಂಬಗಳನ್ನ ನೆಟ್ಬಿಟ್ಟು ನಮ್ದು ಲೇಔಟ್ ರೆಡಿ ಆಗಿದೆ, ಯಾವ್ದೋ ಒಂದು ಬಿಲ್ಡರ್ ಹೆಸರು ಮೇಲೆ ಒಂದು ಲೇಔಟ್ ಅನ್ನ ಒಂದು ಅಡ್ವರ್ಟೈಸ್ಮೆಂಟ್ ನಾವು ಹಾಕ್ತಿವಿ ಅಷ್ಟೇ. ಬರೋ ಗ್ರಾಹಕರಿಗೆ ಏನ್ ಮಾಡ್ಬೇಕು ಅನ್ನೋ ಲೇಔಟ್ ರೆಡಿ ಇದೆ, ಅದು ಪೋಡಿ ಮಾಲೀಕರು ಏನ್ ಮಾಡ್ತಾರೆ ಇವರು ಪೋಡಿಯನ್ನು ಮಾಡ್ದಲೆ ಮಾಲೀಕರಿಂದ ಡೈರೆಕ್ಟ್ ಆಗಿ ಸೆಂಟ್ರಲ್ ಇರ್ತಾರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ವ್ಯಕ್ತಿಗಳು, ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಟೀಮು. ಈ ಮಾರ್ಕೆಟಿಂಗ್ ಟೀಮ್ ಅಂದ್ರೆ ಪಾಪ ಗ್ರಾಹಕರು ಯಾವ ರೀತಿಯಾಗಿ ಕೇಳ್ತಾ ಇದಾರೆ ಅಂದ್ರೆ, ಇಲ್ಲೇ ಅಮೆರಿಕ, ಇಲ್ಲೇ ಫಾರಿನ್ ಟ್ರಿಪ್, ಇಲ್ಲೇ ಸಿಂಗಾಪುರ್, ಇಲ್ಲೇ ಬ್ಯಾಂಕಾಕು, ಇಲ್ಲೇ ಮೆಟ್ರೋ ಸ್ಟೇಷನ್, ಇಲ್ಲೇ ಮಾಲು, ಇಲ್ಲೇ ರಾಜ್ ಕಾಲುವೆ ಎಲ್ಲ ಇಲ್ಲೇ ಇದೆ, ತಿರುಪತಿ ದರ್ಶನ ಅಲ್ಲೇ ಮಾಡೋದು ಬೇಡ ಇಲ್ಲೇ ಮಾಡಿಸ್ಬಿಡ್ತೀವಿ ಅನ್ನೋ ರೇಂಜ್ ಬಿಲ್ಡಪ್ ನ ಕೊಡ್ತಾರೆ ವಿನಃ ಮೂಲತಃ ಅಲ್ಲಿ ಬರುವಂತ ಗ್ರಾಹಕರಿಗೆ ಕಾನೂನುಬದ್ಧವಾಗಿ ಅಂತ ಎಷ್ಟೋ ಜನ ಹೇಳಲಿಕ್ಕೆ ಇವತ್ತು ಮುಂದೆ ಗೊತ್ತಿಲ್ಲ, ಅವ್ರಿಗೆ ವಿಚಾರಗಳು ಸಾಕಷ್ಟು ಗೊತ್ತಾಗಿರಲ್ಲ. ಹಾಗಾಗಿ ಅಲ್ಲಿನ ಮಾಲೀಕರು ಯಾರಿದ್ದಾರೆ ಜಮೀನಿನ ಮಾಲೀಕರಿಗೆ ಇಂತಿಷ್ಟು ಸೈಟ್ಗಳನ್ನ ಸೇಲ್ ಆಗಿದೆ, ಒಂದು ಹದಿನೈದು ಇಪ್ಪತ್ತು ಸೈಟ್ ಸೇಲ್ ಆಯ್ತು, ತಗೊಂಡೋಗಿದ್ದೆ ಮಾಲೀಕರು ಕರ್ಕೊಂಡೋಗಿ ದುಡ್ಡನ್ನ ಕೊಟ್ಟು ರಿಜಿಸ್ಟರ್ ಮಾಡ್ತಾರೆ. ಒಂದ್ ಕೋಟಿ ಎರಡು ಕೋಟಿ ರಿಜಿಸ್ಟರ್ ಮಾಡಬೇಡಿ ಅಂತ ಉಪ ನೋಂದಣಾಧಿಕಾರಿಗಳಲ್ಲಿ ವಿಚಾರ ಇದ್ರೂ ಕೂಡ, ಸುತ್ತೋಲೆ ಇದ್ರೂ ಕೂಡ ಇವತ್ತು ಒಂದೊಂದು ಸೈಟ್ಗೆ ಎಷ್ಟೋ ಕಡೆ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಐದು ಕೋಟಿ ಒಳಗಡೆ ರಿಜಿಸ್ಟರ್ ಮಾಡಬೇಡಿ ಅಂತ ಹೇಳ್ತಾರೆ. ಇವತ್ತು ಅದನ್ನ ಎಷ್ಟು ಮಟ್ಟಿಗೆ ಕಾನೂನನ್ನ ಪಾಲಿಸ್ತಾ ಇದಾರೋ ಆ ಅಧಿಕಾರಿಗಳಿಗೆ ಗೊತ್ತಾಗ್ಬೇಕು ದಯಮಾಡಿ. ಅದಲ್ದೇ ಕೂಡ ಪೋಡಿ ಆದ್ಮೇಲೆ ಕನ್ವರ್ಷನ್ ತಗೊಳ್ರಿ. ಡಿ ಸಿ ಕನ್ವರ್ಷನ್ ಆಗಿದೆ, ಅವಲೇ ಒಂದು ಮಾತು ಹೇಳಿದೆ, ಯಾವ್ದೋ ಒಂದು ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಕನ್ವರ್ಷನ್ ಮಾಡಿ ನೀವು ಸಾಕಷ್ಟು ಕನ್ವರ್ಷನ್ ತೋರಿಸ್ತಾರೆ. ಆಮೇಲೆ ವಾಣಿಜ್ಯ ಕನ್ವರ್ಷನ್ ಮಾಡಿರ್ತಾರೆ, ಇಂಡಸ್ಟ್ರಿಯಲ್ ಕನ್ವರ್ಷನ್ ಮತ್ತೊಂದು ಕನ್ವರ್ಷನ್ ಮಾಡ್ಕೊಂಡ್ ಬಂದ್ಬಿಟ್ಟು ಅವರು ಆ ವಸತಿ ಕನ್ವರ್ಷನ್ ತೋರಿಸ್ತಾರೆ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಳಿ, ಯಾವ ಚಟುವಟಿಕೆಗೆ ಆ ಭೂಮಿ ಪರಿವರ್ತನೆ ಆಗಿದೆ, ವಸತಿನ ವಾಣಿಜ್ಯನ ಇಲ್ಲ ಬೇರೆ ಯಾವ್ದಾದ್ರು ವಿಚಾರಕ್ಕೆ ಈಗ ಸ್ಕೂಲ್ ಕಾಲೇಜ್ ಕಟ್ಟಿ ಕನ್ವರ್ಷನ್ ಏನಾಗಿದೆ ಅನ್ನೋ ಅಂಶವನ್ನು ಅರ್ಥ ಮಾಡ್ಕೊಳ್ಳಿ ದಯಮಾಡಿ. ಅದನ್ನ ಅರ್ಥ ಮಾಡ್ಕೊಂಡು ಯಾವ ಕನ್ವರ್ಷನ್ ಆಗಿದೆ ಅನ್ನೋದು ಅರ್ಥ ಮಾಡ್ಕೊಂಡು ಅದು ಅಪ್ರೂವಲ್ ನೋಡಿ, ಫಸ್ಟ್ ದಾಖಲಾತಿಗಳನ್ನ ನೋಡಿ. ಆ ಜಾಗದಲ್ಲಿ ಕೆರೆ ಇದೆಯಾ, ಹಳ್ಳ ಇತ್ತಾ, ಗುಡ್ಡಗಳಿದ್ಯಾ, ಬೀಕರಬ್ ಇದೆಯಾ, ಇಲ್ಲ ಏನಾದ್ರೂ ಬೇರೆ ದೇವಸ್ಥಾನದ ವ್ಯವಸ್ಥೆ ಇದೆಯಾ, ಗುಡ್ತೋಪು ಇದೆಯಾ, ಸ್ಮಶಾನ ಇದೆಯಾ, ರಾಜಕಾಲುವೆ ಇದೆಯಾ, ಹೈ ಟೆನ್ಷನ್ ವೈರ್ ಹೋಗಿದ್ಯಾ, ಇಲ್ಲ ಏನ ಖನಿಜ ಲವಣ ಸಂಬಂಧಪಟ್ಟಂಗೆ ಖನಿಜ ಸಂಪನ್ಮೂಲಗಳು ಏನಾದ್ರೂ ಇದೆಯಾ ಅನ್ನೋದು ಅಪ್ರೂವಲ್ ಅನ್ನ ಅವ್ರು ತಗೊಳ್ಬೇಕಾಗ್ತದೆ. ಸೈಟ್ ಕೂಡ ಮಣ್ಣನ್ನ ಪರೀಕ್ಷೆ ಮಾಡಿಸಿ. ಕೆಲವೊಂದು ಸೈಟ್ ಕೂಡ ಇವತ್ತಿಗೂ ಬೀಕರವು ಸಾಕಷ್ಟು ಇದಾವೆ. ಇಪ್ಪತ್ತು ಕುಂಟೆ, ಇಪ್ಪತ್ತೈದು ಕುಂಟೆ, ಮೂವತ್ತು ಕುಂಟೆ, ಅರವತ್ ಒಂದು ಎಕರೆ ಈ ಇಂತಿಷ್ಟು ಅಂತ ಬೀಕರಬ್ ಇವತ್ತು ಬೀಕರಬ್ರು ಸೇರಿಸಿ ಸಾಕಷ್ಟು ಕಡೆ ರಿಜಿಸ್ಟರ್ ಅನ್ನ ಮಾಡ್ತಾ ಇದ್ದಾರೆ. ನನ್ನ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಾಕಿದೆ, ಸುಮಾರು ಇಪ್ಪತ್ತಾರು ಕೋಟಿಗಿಂತ ಅಧಿಕವಾಗಿ ಬಿ ಖರಾಬ್ ಇದ್ರೂ ಕೂಡ ಬಿ ಖರಾಬನ್ನ ಬಿಡದ್ರೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಬಿ ಖರಾಬ್ ಇರುತ್ತೆ, ಅವ್ರಿಗೆ ಕೊಡದಲ್ಲೇ ಇದ್ರೆ ಸಾರ್ವಜನಿಕ ಮೀಸಲ ಮೀಸಲಿಡದಲ್ಲೇ ಇವತ್ತು ಅದನ್ನು ಕೂಡ ದುಡ್ಡು ಮಾಡುವ ದಂಧೆಗೋಸ್ಕರ ಬಳಕೆ ಮಾಡ್ತಾ ಇದ್ದಾರೆ ಈ ರಿಯಲ್ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಗೆ. ಹಾಗಾಗಿ ಸ್ನೇಹಿತರೆ, ನಾವು ಇವತ್ತಿಗೂ ಏನಾವು ಈ ಲೇಔಟ್ ಅಲ್ಲಿ ಸೈಟ್ ತಗೊಳ್ಬೇಕಾದ್ರೆ ಸಾಕಷ್ಟು ಅಂಶಗಳನ್ನ ಗಮನ ಗಮನ ಇಟ್ಕೊಳ್ಳಿ. ಅದು ಗ್ರ್ಯಾಂಟ್ ಜಮೀನಾ, ಇಲ್ಲ ಯಾವ ಜಮೀನದು, ಇಲ್ಲ ಎಸ್ ಸಿ ಎಸ್ ಟಿ ಜಮೀನುಗಳ ಪರಬಾಧೆ ಮಾಡಬೇಕು ಅಂತ ಹೇಳ್ಬೇಕು, ಇಲ್ಲ ಸಂಬಂಧಪಟ್ಟ ಅಧಿಕಾರಿ ಎನ್ ಒ ಸಿ ತಗೊಳ್ಬೇಕು, ಇದನ್ನ ಅವ್ಯಾವೂ ಕೂಡ ನೋಡಲ್ಲ. ಯಾವ್ದೋ ಜಿ ಪಿ ಎ ಯಾರೋ ಹೆಸರು ಇರ್ತದೆ, ಯಾರಿಗೋ ತೊಂದರೆ ಕೊಟ್ಟಿರ್ತಾರೆ, ಯಾರೋ ಹಾಕೊಂಡಿರ್ತಾರೆ, ಸಂಬಂಧಪಟ್ಟ ಯಾವ ದಾಖಲಾತಿಗಳು ಸರ್ಟಿಫೈಡ್ ದಾಖಲಾತಿಗಳು ಕೂಡ ಇರೋದಿಲ್ಲ. ಯಾರು ನೀವು ಕನ್ಸಲ್ಟ್ ಮಾಡಲ್ಲ. ಕೇವಲ ಒಂದು ಯೂಟ್ಯೂಬ್ ನಲ್ಲಿ ಮಾಧ್ಯಮ ಅಂದ ತಕ್ಷಣ ನೋಡ್ತೀವಿ ನಾವು, ಮಾಧ್ಯಮದಲ್ಲಿ ನೋಡಿದ ಎಲ್ಲವೂ ಕೂಡ ನೂರಕ್ಕೆ ನೂರರಷ್ಟು ಸತ್ಯವಲ್ಲ. ನಾವು ಅಲ್ಲೇ ಹೋಗಿ ಪರೀಕ್ಷೆ ಮಾಡಿ ಸಾಕಷ್ಟು ದಾಖಲಾತಿಗಳನ್ನ ನೀವು ನೋಡಿ ಸಂಬಂಧಪಟ್ಟ ಕನ್ಸಲ್ಟ್ ಆಗಿರ್ಬೋದು, ಸಂಬಂಧಪಟ್ಟ ಅಡ್ವೊಕೇಟ್ ಆಗಿರ್ಬೋದು, ಎಲ್ಲರನ್ನು ಕನ್ಸಲ್ಟ್ ಮಾಡಿ ಒಂದು ಸೈಟ್ ಅನ್ನ ಖರೀದಿ ಮಾಡ್ಕೊಳ್ಳಿ. ಇವತ್ತು ನೀವು ದುಡ್ಡುಗೋಸ್ಕರ ಸೈಟ್ ಅವ್ರು ದುಡ್ಡು ತಗೊಳ್ತಾರೆ, ಸೈಟ್ ಬನ್ನಿ ಅಂತ ಕೊಡ್ತಾರೆ, ಆಮೇಲೆ ಎಲ್ಲಾರು ಮಾಡ್ತಾರೆ, ನಾಳೆ ದಿನ ಸೈಟ್ ಕೊಡಲ್ಲ, ಒಂದ್ ಇಡೀ ಮಣ್ಣನ್ನು ಕೊಡಲ್ಲ. ಇವತ್ತು ಯಾವುದೋ ಪ್ರಾಪರ್ಟಿಗಳನ್ನ ಒಂದ ಇವತ್ತು ಇದೊಂದು ಅಂಶವನ್ನ ಅರ್ಥ ಮಾಡ್ಕೊಳ್ಳಿ. ಒಂದು ಮೂವತ್ತು ಕುಂಟೆವನ್ನ ಪ್ರಾಪರ್ಟಿನ ನಾವೇನ್ ಮಾಡ್ತೀವಿ, ಆ ಮಾಲೀಕರಿಗೆ ಒಂದು ಇಂತಿಷ್ಟು ಹಣವನ್ನ ಕೊಟ್ಬಿಟ್ಟು ಒಂದಿಷ್ಟು ತಿಂಗಳುಗಳ ಕಾಲ ನಾನು ಬೋರ್ಡ್ ಹಾಕೊಡ್ತೀನಿ, ನಾನು ಮಾರ್ಕೆಟಿಂಗ್ ಮಾಡ್ಬೇಕು, ಈ ಏರಿಯಾ ಫೇಮಸ್ ರೋಡ್ ಇದೆ, ಇಲ್ಲಿ ಡೆವಲಪ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಆ ಏರಿಯಾಗೆ ಸಂಬಂಧಪಟ್ಟ ನಾವೇನ್ ಮಾಡ್ತೀವಿ, ಒಂದು ಬೋರ್ಡ್ ಅನ್ನ ಹಾಕ್ತಾರೆ ಈ ಸಂಬಂಧಪಟ್ಟ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟ ವ್ಯಕ್ತಿಗಳು. ಬೋರ್ಡ್ ಹಾಕ್ಬಿಟ್ಟು ಅಲ್ಲಿ ಏನ್ ಮಾಡ್ತಾರೆ, ಗ್ರಾಹಕರಿಗೆ ಕಡಿಮೆ ಹತ್ತು ಲಕ್ಷ, ಅಲ್ಲಿ ಮೂವತ್ತು ಲಕ್ಷ ವ್ಯಾಲ್ಯೂ ಇರೋಂತಹ ಸೈಟ್ಗಳನ್ನ ಹತ್ತು ಲಕ್ಷ ಕೊಡ್ತೀವಿ ನಾವು, ಹದಿನೈದು ಲಕ್ಷ ಕೊಡ್ತೀವಿ ಅಂತ ಆ ವರ್ಷಕ್ಕೆ ಇಷ್ಟು ನೀವು ಕಟ್ಕೊಂಡೋಗಿ ಕಂತ್ಕೊಳ್ಳೋದೆ ಅಂತ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಳಿ, ಇಷ್ಟು ಇಂತಿಷ್ಟು ಕಂತುಗಳನ್ನ ಕಟ್ಟಿ ಅಂದ್ರೆ ಕನಿಷ್ಠ ಒಂದು ಮೂರರಿಂದ ನಾಲ್ಕು ವರ್ಷಗಳ ಕಾಲ ಟೈಮ್ ಇಡಿಸುತ್ತೆ. ಅದಾದ್ಮೇಲೆ ನಿಮ್ ಸೈಟ್ ಅನ್ನ ಕೊಡ್ತೀವಿ ಅಂತಾರೆ. ಯಾವ್ದೋ ಒಂದು ಕೆಲವೊಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋದು, ಪ್ರತಿ ವರ್ಷ ಚೆಕ್ ಗಳನ್ನ ಕೊಡಿ, ಆಮೇಲೆ ನಿಮ್ ಸೈಟ್ ಅನ್ನ ಕೊಡ್ತೀವಿ. ದಯಮಾಡಿ ಅಂತ ವಿಚಾರಗಳಿಗೆ ಮೋಸ ಹೋಗ್ಬೇಡಿ. ಯಾಕಂದ್ರೆ ಇವತ್ತು ಒಂದು ಅಗ್ರಿಮೆಂಟ್ ಮಾಡ್ಕೊಳ್ತಾರೆ, ಮೂರು ವರ್ಷ ಬದುಕಿರೋರು ಸಾಯೋರು, ಅವ್ರು ದುಡ್ಡು ಹತ್ಕೊಂಡು ಎಲ್ಲೋ ಹೋಗ್ತಾನೆ ಯಾರಿಗೆ ಗೊತ್ತಿರ್ತದೆ. ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲ ನಾನು ಇದು ಕೊಡ್ಸಲ್ಲ ಬೇರೆ ಕಡೆ ಕೊಡ್ತೀನಿ ಅಂತಾರೆ. ಇವೆಲ್ಲವೂ ಕೂಡ ರಗಳೆಗಳಿದ್ದಾವೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಯಾವ ಅಧಿಕಾರಿಗಳು ವಿ ಎ ಆಗಿರ್ಬೋದು, ಆರ್ ಐ ಆಗಿರ್ಬೋದು, ಡೆಪ್ಟಿ ತಹಸೀಲ್ದಾರ್ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಸಂಬಂಧಪಟ್ಟ ಎ ಸಿ ಅವರಾಗಿರ್ಬೋದು, ಡಿ ಸಿ ಅವರಾಗಿರ್ಬೋದು, ಇವತ್ತು ಒಂದು ಗ್ರಾಮದಲ್ಲಿ ಒಂದು ವಿ ಎ ಏನಾಗ್ತಿದೆ, ಏನ್ ಬಿಟ್ಟಿದೆ, ಯಾವ್ದು ಅಕ್ರಮ ಇದೆ ಅನ್ನೋದ ವಿಚಾರವನ್ನ ಪರಿಗಣನೆ ತಗೊಂಡ ಒಬ್ಬ ವಿ ಎ ಸಂಬಂಧಪಟ್ಟ ಆರ್ ಐ ಆಗಿರ್ಬೋದು, ಡೆಪ್ಟಿ ತಹಸೀಲ್ದಾರ್ಗೆ ಗಮನಕ್ಕೆ ತಗೊಂಡ್ಬರ್ಬೇಕು. ಇವತ್ತು ಆ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಅವ್ರು ಸರಿ ಇದ್ದಿದ್ರೆ ವ್ಯವಸ್ಥೆ ಸರಿ ಇರ್ತಾ ಇದ್ದಿತ್ತು. ಹಾಗಾಗಿ ಅವರು ಈ ಸಂಬಂಧಪಟ್ಟ ದಾಖಲಾತಿಗಳನ್ನ ತಗೊಂಡು ಒಂದು ಏನು ಪಹಣಿಯಲ್ಲಿ ಕಾಲಂ ನಂಬರ್ ಲೆವೆನ್ ಅಲ್ಲಿ ಇದನ್ನ ಅನಧಿಕೃತ ಬಡಾವಣೆ ಪರ್ಮಿಷನ್ ತಗೊಂಡಿದ್ರೆ ಇಲ್ವ ನೋಟಿಸ್ ಅನ್ನ ಕೊಟ್ಟು ಕರ್ನಾಟಕ ಭೂ ಕಂದಾಯ ಸಾವಿರದ ಒಂಬೈನೂರ ಅರವತ್ನಾಲ್ಕು ರ ಅಡಿನ ತೊಂಬತ್ತರ ಅಡಿಯಲ್ಲಿ ಇದನ್ನ ಅಕ್ರಮ ಬಡಾವಣೆ ಅಂತ ಅಂತ ವಿಚಾರವನ್ನ ನಮೂದು ಮಾಡಿ ಪಾಣಿಲಿ ಅದು ಕಾಲಮ್ ಲೆವೆನ್ ಬರುತ್ತೆ, ಅದರಲ್ಲಿ ಅನಧಿಕೃತ ಬಡಾವಣೆ ಎಂಟ್ರಿ ಮಾಡಿ ಸಂಬಂಧಪಟ್ಟ ಎ ಸಿ ಆರ್ ಆಗಿರ್ಬೋದು, ತಹಸೀಲ್ದಾರ್ ಮುಖಾಂತರ ಆ ಲೇಔಟ್ ಅನ್ನ ತೆರವುಗೊಳಿಸಬೇಕು. ಸಂಬಂಧಪಟ್ಟ ಯಾರು ಖಾತೆದಾರರಿದ್ದಾರೆ ಅವ್ರಿಗೆ ಪೊಲೀಸ್ ಮುಖಾಂತರ ಒಂದು ಆರಕ್ಷಕರ ಒಂದು ಡಿಪಾರ್ಟ್ಮೆಂಟ್ ಮುಖಾಂತರ ಅವ್ರ ಮೇಲೆ ಎಫ್ I R ದಾಖಲು ಮಾಡಬೇಕು, ಲೇಔಟ್ ಅನ್ನ ತೆರವುಗೊಳಿಸಬೇಕು. ಈ ಅಕ್ರಮ ಅನಧಿಕೃತ ಲೇಔಟ್ಗಳ ಹಾವಳಿ ದಿನೇ ದಿನೇ ಹೆಚ್ಚುತ್ತಾನೆ ಇದೆ. ದಯಮಾಡಿ ಎಷ್ಟೋ ಜನ ಮೋಸ ಹೋಗ್ತಾ ಇದ್ದಾರೆ ಈ ವಿಚಾರದಲ್ಲಿ. ದಯಮಾಡಿ ಕೆಲವೊಂದು ಅಂಶಗಳನ್ನ ನೀವು ತಗೊಳ್ಳಿ, ಸಂಬಂಧಪಟ್ಟ ಎಲ್ಲಾ ಪರ್ಮಿಷನ್ಗಳನ್ನ ತಗೊಳ್ಳಿ. ಅವ್ರು ಯಾವ ಕನ್ವೆನ್ಷನ್ ತಗೊಂಡಿದ್ದಾರೆ, ಯಾವ್ದು ಅಪ್ರೂವಲ್ ತಗೊಂಡಿದ್ದಾರೆ, ಪೊಲ್ಯೂಷನ್ ಬೋರ್ಡ್ ಆಗಿರ್ಬೋದು, ಖನಿಜ ಸಂಪನ್ಮೂಲ ಇಲಾಖೆ ಆಗಿರ್ಬೋದು, ಸಾಯಿಲ್ ಟೆಸ್ಟಿಂಗ್ ಆಗಿರ್ಬೋದು, ಇಲ್ಲ ಯಾವ್ದಕ್ಕೋಸ್ಕರ ಪರ್ಮಿಷನ್ ತಗೊಂಡಿದ್ದಾರೆ, ಇಲ್ಲಿ ಭೀಕರ ಏನಿದೆ, ಹೈ ಟೆನ್ಷನ್ ವೈರ್ ಹೋಗಿದ್ಯಾ, ಇಲ್ಲ ರಾಜಕಾಲುವೆ ಇದೆಯಾ, ಬಫರ್ ಝೋನ್ ರಾಷ್ಟ್ರೀಯ ಹೆದ್ದಾರಿಗಿಂತ ಎಷ್ಟು ಜಾಗ ಮೀಸಲಾತಿ ಮೀಸಲಿಟ್ಟಿದ್ದಾರೆ ಇವರೆಲ್ಲರೂ ಕೂಡ. ದಯಮಾಡಿ ಮತ್ತೆ ಎಷ್ಟು ಅಡಿ ರೋಡ್ ಮಾಡಿದ್ದಾರೆ ಒಂದೊಂದು ಒಂದು ಮನೆಗೆ ಇನ್ನೊಂದು ರೋಡ್ಗೂ. ದಯಮಾಡಿ ಎಲ್ಲ ಅಂಶಗಳನ್ನ ಗಮನಿಸಿಕೊಂಡು ಈ ಜಮೀನು ಫ್ರಾಡ್ ಇದೆಯಾ, ಗೋಮಾಳ ಇದೆಯಾ, ಈ ರಾಜಕಾಲುವೆ ಎಲ್ಲಾನು ಅರ್ಥ ಮಾಡ್ಕೊಂಡು ದಯಮಾಡಿ ಸೈಟ್ಗಳನ್ನ ನೀವು ಖರೀದಿ ಮಾಡಿ. ದಯಮಾಡಿ ಯಾರು ಕೂಡ ಮೋಸ ಹೋಗಕ್ಕೆ ಹೋಗ್ಬೇಡಿ ಅಂತ ವಿರುದ್ಧ ನಾವು ಕೂಡ ಹೋರಾಟವನ್ನ ಮಾಡೇ ಮಾಡ್ತಾ ಇದ್ದೀವಿ. Thank you.